ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅರಿವು ಸರಣಿಯ ನಾಲ್ಕನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ವಿಷಯ ಆರೋಗ್ಯ ರಕ್ಷಣೆಗಾಗಿ ಮೂರು ಉಪಸ್ತಂಭಗಳು. ಇದೇನು ಮೂರು ಉಪಸ್ತಂಭ, ಆರೋಗ್ಯ ರಕ್ಷಣೆ ಎತ್ತಣದಿಂದೆತ್ತ ಸಂಬಂಧವಯ್ಯ ಅಂದ್ಕೊಳ್ತಿದ್ದೀರಾ? ಆಚಾರ್ಯ ಚರಕರು ಹೇಳಿರುವಂತೆ ನಮ್ಮ ಆರೋಗ್ಯವನ್ನು ಕಾಪಾಡುವಂತಹ ಮೂರು ಮುಖ್ಯ ಸ್ತಂಭಗಳಂದರೆ ಆಹಾರ, ನಿದ್ರಾ ಮತ್ತು ಬ್ರಹ್ಮಚರ್ಯ. ಯಾವ ಥರದಲ್ಲಿ ಒಂದು ಮನೆಯನ್ನು ಅದರ ಆಧಾರ ಮತ್ತು ಸ್ತಂಭಗಳು ಅಂದರೆ ಪಿಲ್ಲರ್ಗಳು ಹಿಡಿದಿಟ್ಟಿರ್ತಾವೋ ಅದೇ ರೀತಿ ಈ ಮೂರುಗಳು ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಮೊದಲನೇದು ಆಹಾರ. ಅಂದರೆ ನೀವು ಏನು ತಿಂತೀರಾ, ಯಾವಾಗ ತಿಂತೀರಾ, ಎಷ್ಟು ತಿಂತೀರಾ, ಅದನ್ನು ಯಾವ ರೀತಿ ತಯಾರಿಸಿದ್ದಾರೆ, ಈ ಪ್ರತಿಯೊಂದು ವಿಚಾರವೂ ಕೂಡ ನಮ್ಮ ಮೊದಲ ಆರೋಗ್ಯ ರಕ್ಷಣೆಯ ಉಪಸ್ತಂಭ. ಎರಡನೇದು ನಿದ್ರೆ. ಅಂದರೆ ನೀವು ಯಾವಾಗ ಮಲಗ್ತೀರಾ, ಎಲ್ಲಿ ಮಲಗ್ತೀರಾ, ಎಷ್ಟು ಹೊತ್ತಿಗೆ ಮಲಗ್ತೀರಾ ಮತ್ತು ಎಷ್ಟು ಪ್ರಮಾಣದ ನಿದ್ರೆಯನ್ನು ಮಾಡ್ತೀರಾ ಅನ್ನುವಂಥದ್ದು ನಮ್ಮ ಆರೋಗ್ಯವನ್ನು ರಕ್ಷಿಸುವಂತಹ ಎರಡನೆಯ ಉಪಸ್ತಂಭ. ಮೂರನೇದು ಬ್ರಹ್ಮಚರ್ಯ. ಗೊಂದಲಕ್ಕೊಳಗಾಗಬೇಡಿ, ಇದೇನು ಬ್ರಾಹ್ಮಣರು ಮಾಡೋ ಕೆಲಸ ನಮಗೆ ಹೇಳ್ತಾ ಇದ್ದಾರಲ್ಲಪ್ಪ ಅಂತ. ಬ್ರಹ್ಮ ಅಂದರೆ ಜ್ಞಾನ ಅಂತ ಅರ್ಥ. ಸೊ ನಾವು ಜ್ಞಾನೋಪಾಯಕ್ಕಾಗಿ ಅಂದರೆ ಜ್ಞಾನವನ್ನು ಗಳಿಸ್ಲಿಕ್ಕಾಗಿ ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಬ್ರಹ್ಮಚರ್ಯ ಅಂತಲೇ ಕರೆಸ್ಕೊಳ್ಳುತ್ತೆ. ಅರೆ, ನಮಗೆ ವಯಸ್ಸಾಯಿತು ಸ್ವಾಮಿ, ನಾವಿವಾಗ ಯಾವ ಜ್ಞಾನವನ್ನು ಕಲಿಬೇಕು ಅಂತ ಅಂದ್ಕೊಳ್ಬೇಡಿ. ನೀವು ಜೀವನೋಪಾಯಕ್ಕಾಗಿ ಮಾಡುವ ಪ್ರತಿಯೊಂದು ಕೆಲಸವನ್ನು ಹೆಚ್ಚು ಹೆಚ್ಚು ಕಲಿತು ಅದನ್ನು ಸುಧಾರಿಸ್ಕೊಳ್ಳುವಂಥದ್ದೇ ನಿಮ್ಮ ಜ್ಞಾನಾರ್ಜನೆಯ ಭಾಗ. ಏನಂತೀರಾ? ನಮಸ್ಕಾರ.